ವಿಚಿತ್ರವಾಗಿ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡಿರುವ ಆರೋಪ ಪೊಲೀಸರಿಗೆ ಪತಿ ವಿರುದ್ಧ ಪತ್ನಿಯೇ ದೂರು ಕೊಟ್ಟಿದ್ದಾಳೆ. ಕೇಂದ್ರ ವಿಭಾಗದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವಿಕೃತ ರೀತಿಯಲ್ಲಿ ಹೆಂಡತಿಗೆ ಆತ ಒತ್ತಾಯ ಮಾಡ್ತಾ ಇದ್ದ. ಹೀಗಾಗಿ ಅಂಥವನ ವಿರುದ್ಧ ಪತ್ನಿಯೇ ದೂರು ಕೊಟ್ಟಿದ್ದಾಳೆ. ಆರೋಪಿ ಮಂಜುನಾಥ್ ವಿರುದ್ಧ ಸಂತ್ರಸ್ತೆ ದೂರು ನೀಡಿದ್ದಾಳೆ. ಮಂಜುನಾಥ್ನನ್ನ ಮೂರನೇ ಮದುವೆ ಆಗಿದ್ಲು ಮಹಿಳೆ. ಮಂಜುನಾಥನನ್ನ ಮೂರನೇ ಮದುವೆ. ಮದುವೆಯಾದ 3 ತಿಂಗಳಿಗೆ ಕಿರುಕುಳ ಕೊಡ್ತಾ ಇದ್ದಾನಂತೆ ಕಿರಾತಕ. ಅವಾಚ್ಯವಾಗಿ ಬೈದು ಕಿರುಕುಳ ಕೊಟ್ಟಿದ್ದಾನಂತೆ ಪಾಪಿ ಪತಿ. ಎಲೆಕ್ಟ್ರಾನಿಕ್ ಸಿಟಿ ಖಾಸಗಿ ಕಚೇರಿಯಲ್ಲಿ ದಂಪತಿ ಕೆಲಸ ಮಾಡ್ತಾ ಇದ್ದಾರೆ. ಎರಡನೇ ಗಂಡನ ಜೊತೆಯಲ್ಲಿದ್ದಾಗ ಪ್ರಪೋಸ್ ಮಾಡಿದ್ದ, ಹೀಗಾಗಿ ಮೂರನೇ ಗಂಡನ ಜೊತೆ ಬಂದಿದ್ದಾಳೆ. ಹೀಗಾಗಿ ಆತ ಅಸಭ್ಯವಾಗಿ, ಅಶ್ಲೀಲವಾಗಿ, ವಿಕೃತವಾಗಿ ನಡೆದುಕೊಳ್ತಾ ಇದ್ದಾನೆ ಅನ್ನೋದು ಆಕೆಯ ಆರೋಪ. ಹೀಗಾಗಿ ಡಿವೋರ್ಸನ್ನು ಕೊಟ್ಟಿದ್ದು. ಡಿವೋರ್ಸ್ ನೀಡಿದ ಬಳಿಕ ಮಂಜುನಾಥ್ ಜೊತೆ ಬಂದಿದ್ದು. ಮಂಜುನಾಥ್ ಕೂಡ ವಿಕೃತಿಯನ್ನು ಮೆರಿತಾ ಇದ್ದಾನೆ ಅಂತ ಹೇಳಿ ಮೂರನೇ ಮದುವೆ ಆದರೂ ಕೂಡ ಆಕೆಗೆ ನೆಮ್ಮದಿ ಇಲ್ಲ. ಕಾರಣ ಬೇರೆ ಬೇರೆ ರೀತಿಯಲ್ಲಿದೆ. ಬಟ್ ಮೂರನೇ ಗಂಡನ ಕಿರುಕುಳ ಈ ರೀತಿ ಇದೆ. ಈ ವಿಡಿಯೋಗೂ ಆರೋಪಕ್ಕೂ ಸಂಬಂಧ ಇದೆಯಲ್ಲೋ ಗೊತ್ತಿಲ್ಲ, ಬಟ್ ಆತನ ಮನಸ್ಥಿತಿ ಹೆಂಗಿದೆ ಅಂತ ತೋರಿಸುವಂಥ ವಿಡಿಯೋ ಅದು. ಆತನ ಮನಸ್ಥಿತಿ ಹೆಂಗಿದೆ ಅಂತ ತೋರಿಸುವಂಥ ವಿಡಿಯೋ. ಆತ ಮದುವೆಯಾದ ನಂತರದಲ್ಲಿ ಮೂರನೇ ಗಂಡ ಈತ, ಆಕೆಗೆ ಮೂರನೇ ಗಂಡ. ಎರಡನೇ ಮದುವೆಯಾಗಿದ್ದಂಥ ಸಂದರ್ಭದಲ್ಲಿಯೇ, ಎರಡನೇ ಗಂಡನ ಜೊತೆ ಜೀವನ ಮಾಡುತ್ತಿದ್ದ ಸಂದರ್ಭದಲ್ಲಿಯೇ ಈ ಮಂಜುನಾಥ್ ಈಕೆಗೆ ಪ್ರಪೋಸ್ ಮಾಡಿದ್ದಂತೆ. ಆ ಪ್ರಪೋಸನ್ನು ಒಪ್ಪಿಕೊಂಡ್ಲಂತೆ, ಮೂರನೇ ಮದುವೆ ಆದ್ಲಂತೆ. ಕತೆ ಸುದೀರ್ಘವಾಗಿದೆ. ಬಟ್ ಆ ಮಹಿಳೆಗೆ ಈಗ ತೊಂದರೆ ಆಗಿದೆ ಎನ್ನುವ ಕಾರಣಕ್ಕಾಗಿ ಆಕೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾಳೆ. ತನ್ನ ಪತಿಯಿಂದ ಆಗುತ್ತಿರುವ ಕಿರುಕುಳವನ್ನು ತಡಿಬೇಕು, ತನ್ನ ಪತಿಯಿಂದ ಆಗುವ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಗಂಡನಿಗೆ ಬುದ್ಧಿ ಹೇಳಬೇಕು ಅಂತ ಹೇಳಿ ಈಗ ದೂರು ಕೊಟ್ಟಿದ್ದಾಳೆ.